ಈ ತತ್ವಪದ ಎಂದ ಕೂಡಲೇ ಥಟ್ಟನೆ ನೆನಪಾಗುವುದು ನಮ್ಮ ಕಡಕೋಳ ಮಡಿವಾಳಪ್ಪನವರ ಹೆಸರು ಮತ್ತು ಅವರು ನಡೆದು ಬಂದ ದಾರಿ. ನಮ್ಮ ಮಹಾಜ್ಞಾನಿ ಮಡಿವಾಳಪ್ಪನವರು ತಮ್ಮ ಪದಗಳಲ್ಲಿ ಜೀವನದ ಸತ್ಯ ದರ್ಶನವಾಗುತ್ತದೆ. ತತ್ವಪದಗಳು ಕರುನಾಡಿನ ಜನರ ಮನದಲ್ಲಿ ಸದಾ ಹಚ್ಚ ಹಸಿರಾಗಿ ಉಳಿದಿವೆ ಹಾಗೂ ಎಲ್ಲರ ನಾಲಿಗೆಗಳಲ್ಲಿ ಇವರ ಹಾಡು ಸದಾ ಹರಿದಾಡುತ್ತದೆ. ಅದೆಷ್ಟೋ ತತ್ವಪದಕಾರರು ತಾರೆಗಳಂತೆ ಮಿನುಗುತ್ತಾರೆ, ಆದರೆ ನಮ್ಮ ಮಹಾಜ್ಞಾನಿ ಮಡಿವಾಳಪ್ಪನವರು ತಾರೆಗಳ ಮಧ್ಯದಲ್ಲಿ ಚಂದ್ರನಂತೆ ಕಂಗೊಳಿಸುತ್ತಾರೆ. ಇವರ ತತ್ವಪದಗಳಿಲ್ಲದೆ ಭಜನೆಗಳಿಲ್ಲ, ಇವರ ಪದಗಳಿಲ್ಲದೆ ಸಂಗೀತ ಅಪೂರ್ಣ ಎಂದು ಹೇಳಬಹುದು. ತತ್ವಪದ ಎಂದರೆ ವಾಸ್ತವ, ಸತ್ಯ, ಅವು ಒಟ್ಟಾಗಿ ನಮ್ಮ ಎಲ್ಲ ಅನುಭವದ ಆಧಾರವನ್ನು ರೂಪಿಸುತ್ತವೆ. ತತ್ವ ಎಂದರೆ ಸಿದ್ಧಾಂತ, ಪರಮಾತ್ಮ, ನಿಜ ಸ್ಥಿತಿ ಎಂದರ್ಥವಾಗುತ್ತದೆ. ಇವರು ತಮ್ಮ ಬದುಕಿನ ಅನೇಕ ಸಂದರ್ಭಗಳಲ್ಲಿ ಎದುರಾದ ಎಲ್ಲ ಲೋಕಾನುಭವಗಳನ್ನು ಆಯಾ ಕ್ಷಣದಲ್ಲೇ ತತ್ವಕಾವ್ಯದ ಮೂಲಕ ಜನಕ್ಕೆ ತಿಳಿಸಿ ಹೇಳಿದವರು. ಇಂಥದ್ದೇ ಒಂದು ಪದ್ಯವನ್ನು ನಾನು ಇಲ್ಲಿ ಹಾಡಬಯಸುತ್ತೇನೆ. ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು, ಕಾಕಬುದ್ಧಿ ಕಡಿ ಘಾಯಿಸಲಾರದೆ, ಕಾಕಬುದ್ಧಿ ಕಡಿ ಘಾಯಿಸಲಾರದೆ, ಲೋಕದ ಗೊಡವಿ ನಿನಗ್ಯಾಕಬೇಕು, ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು. ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಬೇಕು, ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಬೇಕು, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಕೋತಿ ಹಂಗ ಬೆನ್ನತ್ತಿರಬೇಕು, ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು. ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು, ತತ್ವ ಕಲಿಯಬೇಕು, ತತ್ವದ ಅರ್ಥ ತಿಳಿಬೇಕು, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ, ಕತ್ತಿ ಹಂಗ ಬೆನ್ನತ್ತಿರಬೇಕು, ಮೂಕನಾಗಬೇಕು ಜಗದೊಳು ಜಾಕ್ಯಾಗಿರಬೇಕು. ಆಸೆ ಅಳಿಯಬೇಕು, ಮನಸ್ಸಿನ ಹೆಸಿಗೆ ತೊಳಿಬೇಕು, ಆಸೆ ಅಳಿಯಬೇಕು, ಮನಸ್ಸಿನ ಹೇಸಿಗೆ ತೊಳಿಬೇಕು. ಆಸೆ ಅಳಿದು ಮನ ಹೇಸಿಗೆ ತೊಳೆದು, ಆಸೆ ಅಳಿದು ಮನ ಹೇಸಿಗೆ ತೊಳೆದು, ಗುಡ್ಡದ ಮಹಂತನ ಪಾದ ಹಿಡಿಬೇಕು, ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡಿ ಘಾಯಿಸಲಾರದೆ ಲೋಕದ ಗೊಡವೆ ನಿನಗ್ಯಾಕ ಬೇಕು, ಮೂಕನಾಗಬೇಕು, ಜಗದೊಳು ಜಾಕ್ಯಾಗಿರಬೇಕು, ಜಗದೊಳು ಜಾಕ್ಯಾಗಿರಬೇಕು. ಧನ್ಯವಾದಗಳು.
ಇನ್ನೊಂದು ಕೊಡ ಒಂದು ಹಾಕ್ಬಿಟ್ಟು.
ಯಾವ್ದ್ರಿ? ಎಂಥ ಕಡೆ?
ಅದೇ ಮೇನ್.